NEET 2025 MBBS option ಎಂಟ್ರಿಯನ್ನು ಶುರುವಾಗಿದೆ, ಓಕೆನಾ? ಸೊ ಅದಕ್ಕೆ ಲಾಸ್ಟ್ ಡೇಟ್ ಅಂತ 22nd ಹೇಳಿದ್ದಾರೆ. ನೋಡಿ, ಅದು ಮೋಸ್ಟ್ ಪ್ರಾಬಬ್ಲಿ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಈಗ ನಾವು ಈ ವಿಡಿಯೋದಲ್ಲಿ ಏನು ನೋಡ್ತಿದ್ದೀವಿ ಅಂದರೆ, 2025 ಏನು ಆಪ್ಷನ್ ಎಂಟ್ರಿ ಶುರು ಮಾಡಿದಾರಲ್ಲ, ಇದಾದ ನಂತರನೇ ನೆಕ್ಸ್ಟ್ ನಿಮಗೆ ಮಾಕ್ ಅಲಾಟ್ಮೆಂಟ್ ಅಂತ ಹೇಳಿ ಮಾಕ್ ರಿಸಲ್ಟ್ ಬರುತ್ತೆ, ಓಕೆನಾ? ಫಸ್ಟ್ ನಾವು ನೀವೇ ಆಪ್ಷನ್ ಎಂಟ್ರಿ ತೋರಿಸಿದ್ದೀರಲ್ಲ, ಅದರದ್ದು ಮಾಕ್ ಅಲಾಟ್ಮೆಂಟ್ ಅಂತ ಬರುತ್ತೆ. ಆ ಮಾಕ್ ಅಲಾಟ್ಮೆಂಟಲ್ಲಿ ನಿಮ್ಗೆ ಯಾವ ಕಾಲೇಜ್ ಅಲಾಟ್ ಆಗಿದೆಯೋ ಅದು ಮಾಕ್ ಸೀಟ್ ಅಂತ ಹೇಳಿ ಅರ್ಥ. ಅದೇ ಫೈನಲ್ ಆಗುತ್ತೆ ಅಂತ ಏನೂ ಸಾಧ್ಯತೆ ಇಲ್ಲ, ಓಕೆನಾ? ಅದೇ ಇರಬೇಕು ಅಂತಲೂ ಏನು ರೂಲ್ಸ್ ಇಲ್ಲ, ಓಕೆನಾ? ಚೇಂಜ್ ಆಗೋ ಸಾಧ್ಯತೆಗಳು ಇರುತ್ತೆ. ಸೊ ಮಾಕ್ ಅಲಾಟ್ಮೆಂಟಲ್ಲಿ ಲಾಸ್ಟ್ ಇಯರ್ ಯಾರು ಯಾವ ರ್ಯಾಂಕ್ವರೆಗೂ ಯಾವ ಕಾಲೇಜ್ ಸಿಕ್ಕಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಎಸ್ಪೆಷಲಿ ನಾವೀಗ ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ನ ತೊಗೊಂಡಿದ್ದೀವಿ. ನೋಡಿ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ ಮಾಕ್ ಅಲಾಟ್ಮೆಂಟಲ್ಲಿ ಯಾವ ಕ್ಯಾಟಗರಿಗೆ ಎಷ್ಟು ರ್ಯಾಂಕ್ವರೆಗೂ ಸೀಟ್ ಸಿಕ್ಕಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜ್ 1G ಕ್ಯಾಟಗರಿಗೆ ಬಂದು 13,570ವರೆಗೂ ಸೀಟ್ ಸಿಕ್ಕಿದೆ. ಒನ್ ರೂರಲ್ಗೆ ನೋಡಿ 22,972ವರೆಗೆ ಸಿಕ್ಕಿದೆ. ಆ್ಯಂಡ್ 2AG 10,817ವರೆಗೂ ಸಿಕ್ಕಿದೆ. 2A Kannada medium ಬಂದು 13,000ವರೆಗೂ ಸಿಕ್ಕಿದೆ. ರೂರಲ್ ಬಂದು ನಮಗೆ 12,000 and 2BG 5,571, 2BR ಬಂದು 16,557, 3AG ಬಂದು 3,314, 3AR ಬಂದು 8,136, 3BG ಬಂದು 5,241, 3BR 8,501. General merit ನೋಡ್ಕೊಳ್ಳಿ, ಇಲ್ಲಿ 2,151ವರೆಗೂ ಸಿಕ್ಕಿದೆ. General merit Kannada medium to 11,699, rural ಬಂದು 7,322, SCG ಬಂದು 33,701, SC Kannada medium 62,944, SC rural ಬಂದು 46,786, STG ಬಂದು 27,080, ST rural ಬಂದು 49,284. So this is the cut off for mock cut off for Bangalore Medical College. So ಈ ವರ್ಷವೂ ಇಷ್ಟೇ ಇರ್ಬೋದು, ಆದರೆ ಕೆಲವೊಂದು ವೇರಿಯೇಷನ್ಸ್ ಆಗುತ್ತೆ, ಸ್ವಲ್ಪ ಒಂದು 2,000, 3,000 ವೇರಿಯೇಷನ್ಸ್ ಆಗ್ಬೋದು, ಓಕೆನಾ? ಮತ್ತು ಇದು ಟಾಪ್ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಅಷ್ಟೊಂದೇನು ವೇರಿಯೇಷನ್ಸ್ ಆಗೋದಿಲ್ಲ, ಓಕೆನಾ? ಕಡಿಮೆ ಅಂದರೆ ಈ ಥರನೇ ರ್ಯಾಂಕ್ಸಲ್ಲಿ ಇರುತ್ತೆ. And next Doctor BR Ambedkar Medical College ನೋಡ್ಕೊಳ್ಳಿ, 1Gಗೆ 60,000, 2AGಗೆ 68,000, 2ARಗೆ 74,000, 2BGಗೆ 41,000, 3AGಗೆ 43,000, 3BGಗೆ 48,000, ಜನರಲ್ ಮೆರಿಟ್ಗೆ 39,000, ಕನ್ನಡ ಮೀಡಿಯಮ್ ಇದ್ದರೆ 81,000, ರೂರಲ್ಲಿ 64,000, SCGಯಲ್ಲಿ 1,69,000, SCR 1.98 lakhs, STG 1.64 lakhs. So this is the variation. ನಿಮಗೆ ಆಲ್ ಇಂಡಿಯಾ ಕಟ್ ಆಫಲ್ಲಿ, ಆಲ್ ಇಂಡಿಯಾ ಕೌನ್ಸಿಲಿಂಗಲ್ಲಿ ಎಷ್ಟು ರ್ಯಾಂಕ್ ಇದ್ದರೆ ನಿಮಗೆ ಸೀಟ್ ಸಿಗುತ್ತೆ ಅನ್ನೋದನ್ನು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ, ನೀವು ಅದನ್ನು ನೋಡ್ಕೊಳ್ಬೋದು, ಓಕೆನಾ? ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. Thank you.